ಮಾದಪ್ಪನ ಭಕ್ತರಿಗೆಲ್ಲ ನೀರು ಮೋರು ಊಟ ಕೊಡೋರ್ಕ ಅಷ್ಟು ಜನಕ್ಕೆ ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ನಮ್ಮ ಇನ್ನೂರು ಜನ ಬಂದಿದ್ದಾನ.
ನಲವತ್ತೆಂಟು ವರ್ಷದಿಂದ ಪಾದಯಾತ್ರೆ ನಡೀತಾ ಇದೆ. ಅಂದ್ರೆ ಎಲ್ಲ ಒಳ್ಳೇದಾಗಿದೆ ನಮ್ಗೆಲ್ಲ. ಮದುವೆ ಇಲ್ದವ್ರು ಮದುವೆಗಳಾಗಿದೆ, ದುಡ್ಡು ಕಾಸು ಇಲ್ದವ್ರಿಗೂ ಅನುಕೂಲ ಆಗಿದೆ.
ಕಿಲೋಮೀಟರ್ ಐತೆ?
ಒಂದು ಮೂವತ್ತು ಕಿಲೋಮೀಟರ್ ಐತೆ. ನಾವು ಏಳು ವರ್ಷದಿಂದ ನಮ್ಮ ಬೆಟ್ಟ ನಮ್ಮ ಸಂದೇಹ ಕೊಟ್ಟವ್ರೆ.
ಈ ಸರಿ ಎಷ್ಟು ಎಷ್ಟು ಜನ ಸೇರ್ತಿದ್ದಾರೆ ಮಾದಪ್ಪನ ಬೆಟ್ಟಕ್ಕೆ? ಅಷ್ಟು ಜನ ಸೇರ್ತಿದ್ದಾರೆ ಅಂದ್ರೆ ಕಾರಣ ಏನಿರ್ಬೋದು ಅಂತ?
ಅಣ್ಣ ನಮಸ್ಕಾರ ಮಣ. ನಮ್ಮ ಹೊಸೂರಲ್ಲಿ ಬರ್ತಾ ಇದ್ದಾರೆ, ಇನ್ನೂರು ಜನ ಬ ಬಂದಿದ್ದಾರೆ ಗುಡಿಗೆ. ಇಲ್ಲಿ ವರ ಮಾದಪ್ಪನ ಭಕ್ತರಿಗೆಲ್ಲ ನೀರು ಮೋರು ಊಟ ಕೊಡೋರ್ಕ ದೇವರು ಒಳ್ಳೇದು ಮಾಡಲಿ. ಮಾದಪ್ಪನ ಇಲ್ಲಿ ವರೋರ್ಕ ಅಷ್ಟು ಜನಕ್ಕೆ ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಮಾದಪ್ಪನ ಬೆಟ್ಕೊಂಡವರು ಅಂತ ಭಾಗ ಬದುಕಲ್ಲ ಸಂತೋಷವಾಗಿ ಇರ್ಬೇಕಣ್ಣ. ಬರ್ತಾರಣ್ಣ.
ನೀವು ಎಷ್ಟು ಜನ ಬರ್ತಿದ್ದೀರಾ?
ನಮ್ಮ ಇನ್ನೂರು ಜನ ಬರ್ತಿದ್ದಾರಣ್ಣ. ಇನ್ನೂರು ಇನ್ನೂರು
ಇನ್ನೂರು ಜನ ಬರ್ತಿದ್ದೀರಾ?
ಹೋದ ವರ್ಷ ಮುನ್ನೂರು ಜನ ಬಂದಿದೆ, ಇಂದು ವರ್ಷ ಇನ್ನೂರು ಜನ ಬಂದಿದ್ದಾರಣ್ಣ.
ಯಾವ ಊರಿಂದ ಬರ್ತಿದ್ದೀರಾ?
ಹೊಸೂರು ಹೊಸೂರು ಹೊಸೂರಲ್ಲಿ ಉದ್ನಲ್ಲಿ ಉದ್ನಲ್ಲಿ ಏನಿಟ್ಟಣ್ಣ.
ಹೊಸೂರು ಹತ್ರ ಉದ್ನಲ್ಲಿ ಹತ್ರ.
ಮಾದಪ್ಪನ ಬೆಟ್ಟಕ್ಕೆ ಅಂದ್ರು ಬಂದು ಸ್ವಾಮಿ ಕುಂಬಿಟ್ಟು ಸಂತೋಷ ಪೋಣಣ್ಣ.
ಸರ್ ನಿಮ್ಮ ಹೆಸರು?
ಪ್ರಸನ್ನ ಆರಾಧ್ಯ.
ಸರ್ ಎಷ್ಟು ವರ್ಷಗಳಿಂದ ಮಾಡ್ತಿದ್ದೀರಾ?
ಸರ್ ಇದು ನಾವು ಮಾಡ್ತಾ ಇರೋದು ಒಂದು ಹನ್ನೊಂದು ವರ್ಷದಿಂದ ಮಾಡ್ತಾ ಇದ್ದೀವಿ. ನಲವತ್ತೆಂಟು ವರ್ಷದಿಂದ ಪಾದಯಾತ್ರೆ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಇದೇ ರೀತಿ ಸೇವೆ ನಡೆಸ್ತಾ ಇದ್ದಾರೆ. ಭಕ್ತರು ಅದೇ ರೀತಿ ಸಹಕಾರ ಕೊಟ್ಟು ಪಾದಯಾತ್ರೆ
ಸರ್ ನೀವು ಏನು ಕಾನ್ಸೆಪ್ಟಿಂದ ಹಿಂಗೆಲ್ಲ ಪ್ರಸಾದ ಎಲ್ಲ ಕೊಡ್ತಿದ್ದೀರಾ?
ಪ್ರಸಾದ ಕೊಡೋದು ಕಾರಣ ಅಂದ್ರೆ ಎಲ್ಲ ಒಳ್ಳೇದಾಗಿದೆ, ನಮಗೆಲ್ಲ ಅನುಕೂಲ ಆಗಿದೆ.
ದೇವ್ರ ಕಡೆಯಿಂದ
ದೇವ್ರ ಕಡೆಯಿಂದ ನಮ್ಗೆ ಏನೇನು ಬೇಕೋ ಎಲ್ಲ ಅನುಕೂಲನೂ ಆಗಿದೆ. ಮಕ್ಳಿಲ್ದವ್ರಿಗೆ ಮಕ್ಕಳಾಗಿದೆ, ಮನೆ ಮಠ ಇಲ್ದವ್ರಿಗೆ ಮನೆ ಮಠ ಆಗಿದೆ, ಮದುವೆ ಇಲ್ದವ್ರಿಗೆ ಮದುವೆಗಳಾಗಿದೆ, ದುಡ್ಡು ಕಾಸು ಇಲ್ದವ್ರಿಗೂ ಅನುಕೂಲ ಆಗಿದೆ. ಅದರಿಂದ ಎಲ್ಲ ರೀತಿಯಿಂದ ಅನುಕೂಲ ಆಗಿರೋದ್ರಿಂದ ಈ ರೀತಿ ಸೇವೆ ಕರ್ತಾರೆ, ನಾವು ಸೇವೆಗಳು ಮಾಡ್ತೀವಿ. ಮಹದೇಶ್ವರ ಸ್ವಾಮಿ.
ಸರ್ ಎಷ್ಟು ಬಜೆಟ್ ಹಾಕ್ಬಿಟ್ಟು ನೀವು ಇದೆಲ್ಲ ಇದು ಮಾಡ್ತಿದ್ದೀರಾ ಸರ್?
ಸರ್ ಅದೆಲ್ಲ ಬಜೆಟ್ ಅಂದ್ರೆ ಅದೆಲ್ಲ ಏನಿಲ್ಲ, ಅವ್ರವ್ರ ಸಕ್ತನುಸಾರ ಐನೂರು ಕೊಡ್ಬೋದು, ನೂರು ಕೊಡ್ಬೋದು, ಐದು ಸಾವಿರನೂ ಕೊಡ್ಬೋದು, ಹತ್ತು ಸಾವಿರನೂ.
ನಿಮ್ಮ ಓನಾ ಇಲ್ಲ ಯಾವ್ದಾದ್ರು ಫಂಡ್?
ಇಲ್ಲ ಇಲ್ಲ, ಎಲ್ಲ ಭಕ್ತಾದಿಗಳದು. ಯಾರ್ಯಾರಿಗೆ ಏನೇನು ಒಳ್ಳೇದಾಗಿದೆಯೋ ಅವ್ರವ್ರ ಅವ್ರವ್ರ ಸಕ್ತಾನುಸಾರವಾಗಿ ಸೇವೆ ನಡೆಸ್ತಾ ಇದ್ದಾರೆ.
ಎಲ್ಲಿಂದ ಬರ್ತಿದ್ದೀರಾ?
ಮೇಲ್ಮುತ್ಕೋಟೆ ಐತೆ.
ಹೌದಾ? ಎಷ್ಟು ಕಿಲೋಮೀಟರ್ ಐತೆ?
ಒಂದು ಮೂವತ್ತು ಕಿಲೋಮೀಟರ್ ಐತೆ.
ಎಷ್ಟು ವರ್ಷಗಳಿಂದ ಬರ್ತಿದ್ದೀರಾ?
ನಾವು ಏಳು ವರ್ಷದಿಂದ ಬರ್ತೀವಿ.
ಏಳು ವರ್ಷದಿಂದ
ಹೇಗೆ ಅನಿಸ್ತಾ ಇದೆ ಮಹದೇಶ್ವರ ಬೆಟ್ಟಕ್ಕೆ?
ನಮಗೆ ಬೆಟ್ಟ ನಮ್ಗೆ ಸಂದೇಹ ಕೊಟ್ಟವನ್ನ.
ಏನಣ್ಣ ತೊಂದರೆ ಗಿಂದ್ರೆ
ಏನಿಲ್ಲ, ನಮ್ಗೆ ಏನಿಲ್ಲ.
ಬರೋ ದಾರಿಯಲ್ಲಿ ಊಟ
ಊಟ ಎಲ್ಲ ಸೌಕರ್ಯ ಚೆನ್ನಾಗೈತೆ.
ಬರ್ತಿದ್ದೀರಾ? ಎಷ್ಟು ವರ್ಷಗಳಿಂದ ಬರ್ತಿದ್ದೀರಾ?
ವರ್ಷ ಪಾದಯಾತ್ರೆ.
ದೇವರು ನಿಮಗೆ ನೀವು ತ ಹರಕೆಗಳೆಲ್ಲ ತೀರಿಸ್ತಾವ್ರಾ?
ತೀರ್ಸ್ಕೊಂಡ್ ಬರ್ತಾ ಇದ್ದಾರೆ.
ಮತ್ತೆ ಇದು ನಿಮ್ಮ ನೀವೆಲ್ಲ ಗ್ಯಾಂಗ್ ಎಷ್ಟು ಜನ ಬರ್ತಿದ್ದೀರಾ?
ಇಪ್ಪತ್ತು ಜನ.
ಇಪ್ಪತ್ತು ಜನನಾ? ಮತ್ತೆ ಬರೋ ರೋಡಲ್ಲಿ ದೇವ್ರ ಸೌಕರ್ಯಗಳೆಲ್ಲ ಹೆಂಗೈತೆ?
ತುಂಬಾ ಚೆನ್ನಾಗಿ.
ಜಗದೇವರಾಮನಗರ, ಏಡಿ ಕಾಲೋನಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೌಕರ್ಯ, ನೀರಿನ ವ್ಯವಸ್ಥೆ, ಕುಡಿಯೋ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಕೂಡ ತುಂಬಾ ಚೆನ್ನಾಗಿ.
ಈ ಸರಿ ಎಷ್ಟು ಎಷ್ಟು ಜನ ಸೇರ್ತಿದ್ದಾರೆ ಮಾದಪ್ಪನ ಬೆಟ್ಟಕ್ಕೆ?
ಹೇಳಕ್ಕಾಗಲ್ಲ.
ಲಕ್ಷಾಂತರ ಜನ ಸೇರ್ಬೋದು ಈ ಸಲ. ನಾಲ್ಕು ದಿವಸ ಹೋಗ್ತಾ ಇದಾರಪ್ಪ.
ಅಷ್ಟು ಜನ ಸೇರ್ತಿದ್ದಾರೆ ಅಂದ್ರೆ ಕಾರಣ ಏನಿರ್ಬೋದು ಅಂತ?
ಅಯ್ಯಪ್ಪನ ಮಹಿಮೆ ಅಂತ ಹೇಳೋದು ಅಷ್ಟೇ. ದೇವರು ಆಜ್ಞೆ ಇಲ್ಲದೆ ಉಳ್ಕಟ್ಟಿ ಕೂಡ ಆಡಲ್ಲ. ಈಗ ನೀವೆಲ್ಲ ಇರ್ಬೇಕಂದ್ರೆ ಅಯ್ಯಪ್ಪನ ಮಹಿಮೆನ ಇಲ್ಲಿವರೆಗೂ ಬಂದಿರೋದಕ್ಕೆ ಕಾರಣ.
ಬರ್ತಾ ಇದ್ದೀರಾ ಸರ್?
ಸಮಂದೂರು.
ಸಮಂದೂರು. ಓ, ನಮ್ಮ ಆನೇಕಲ್ ತಾಲೂಕು ಸಮಂದೂರು ನೀವು ಬರ್ತಾ ಇದ್ದೀರಾ ಸರ್? ಏನು ದೇವರಲ್ಲಿ ಏನು ಬೇಡ್ಕೊಂಡಿದ್ದೀರಾ?
ಮದುವೆ.
ಅಷ್ಟೇ?
ರಾಜಮನಹಳ್ಳಿ ಪಕ್ಕದಲ್ಲಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ನೀವು?
ನಾನು ಐದು ವರ್ಷದಿಂದ ಬರ್ತಾ ಇದ್ದೀನಿ.
ಐದು ವರ್ಷದಿಂದ ಬರ್ತಾ ಇದ್ದೀರಾ?
ಇವರು ಹತ್ತು ವರ್ಷದಿಂದ ಬರ್ತಿದ್ದಾರೆ.
ಹತ್ತು ವರ್ಷದಿಂದ ಬರ್ತಾ ಇದ್ದೀರಾ ಸರ್. ಹಂಗಾರೆ ನಿಮ್ಮ ಅಭಿಪ್ರಾಯ ಏನು ಸರ್ ದೇವ್ರ ಪ್ರಕಾರ?
ದೇವರು ಅಷ್ಟೇ.
ದೇವರು ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ್ರೆ ಏನಂತ ಅದೊಂದು ಡೈಲಾಗ್ ಹೊಡಿಬೇಕು ಸರ್ ನೀವು.
ಇದು ಫಸ್ಟ್ ಇಲ್ಲ, ಫಸ್ಟ್ ಇದು ಪ್ಲಾಸ್ಟಿಕ್ ಒಂದು ವಿಸರ್ಜನೆ ಮಾಡೋದೆಲ್ಲ ಫಸ್ಟ್ ಪ್ಲಾಸ್ಟಿಕ್ ಎಲ್ಲ ಒಂದು ಕಡೆ ಹಾಕ್ಬೇಕು. ಅದೊಂದು ಫಸ್ಟ್ ಕಂಟ್ರೋಲ್ ಮಾಡಬೇಕು.
ನಿಮ್ಮೂರು ಬಂದು ನಿಮ್ಮೂರು ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ? ಅಲ್ಲಿಂದ ಬಂದಿದ್ರ ಇಲ್ಲಿಗೆ? ಹ್ಮ್. ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ?
ಮಾಡ್ತಿದ್ದೀರಾ? ಇಪ್ಪತ್ತು ಇಪ್ಪತ್ತು ವರ್ಷದಿಂದ.